ಜಿಲ್ಲೆಯಲ್ಲಿ ಪರಿಶಿಷ್ಟ ಪಂಗಡ ವಿಭಾಗವನ್ನು ಗಟ್ಟಿಗೊಳಿಸುವುದೇ ನನ್ನ ಧ್ಯೇಯ: ಅಂಬರೀಶ್. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿಯೂ ಪರಿಶಿಷ್ಟ ಪಂಗಡ ವಿಭಾಗವನ್ನು ಒಗ್ಗೂಡಿಸಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವುದೇ ನನ್ನ ಉದ್ದೇಶವಾಗಿದೆ ಎಂದು ನಗರಸಭೆ ಸದಸ್ಯ ಹಾಗೂ ಕೋಲಾರ ಪರಿಶಿಷ್ಟ ಪಂಗಡ ವಿಭಾಗದ ಎಸ್ಟಿ ಜಿಲ್ಲಾ ಅಧ್ಯಕ್ಷ ಅಂಬರೀಶ್ ತಿಳಿಸಿದ್ದಾರೆ. ಕೋಲಾರ ನಗರದ ನಚಿಕೇತನ ನಿಲಯದಲ್ಲಿ ಬುಧವಾರ ಮಧ್ಯಾಹ್ನ 12 ಗಂಟೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಪ್ರತಿಮೆ ಬಳಿ ಬಹುಜನ ಸಮೈಕ್ಯ ಸಮಿತಿ ಸಂಘಟನಾಕಾರರಿಂದ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಪಂಗಡ ಎಸ್ಟಿ ಘಟಕದ ಜಿಲ್ಲಾಧ್ಯಕ್ಷ ಎನ್ ಅಂಬರೀಶ್ ಹಾಗೂ ಕೋಲಾರ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೈಲಾಂಡಹಳ್ಳಿ ಮುರಳಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಗರಸಭೆ ಸದಸ್ಯ ಹಾಗೂ ನೂತನ ಕಾಂಗ್ರೆಸ್ ಜಿಲ್ಲಾ ಪರಿಶಿಷ್ಟ ಪಂಗಡ ಎಸ್ಟಿ ವಿಭಾಗದ ಅಧ್ಯಕ್ಷ ಅಂಬರೀಶ್, ನಿರಂತರವಾಗಿ ಅಂಬೇಡ್ಕರ್ ಹಾಗೂ ವಾಲ್ಮೀಕಿ ಹೆಸರಲ್ಲಿ ಸಂಘಟನೆ ಕಟ್ಟಿ ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಕಾಂಗ್ರೆಸ್ ಪಕ್ಷದಲ್ಲಿ ನಿರಂತರ ಸೇವೆ ಸಲ್ಲಿಸುತ್ತಿದ್ದ ಹಿನ್ನೆಲೆ ನಗರಸಭೆ ಸದಸ್ಯನಾಗಿ ಕಾಂಗ್ರೆಸ್ ಪಕ್ಷ ಅವಕಾಶ ಕಲ್ಪಿಸಿಕೊಟ್ಟಿದ್ದು, ಅದೇ ರೀತಿ ಇದೀಗ ಪರಿಶಿಷ್ಟ ಪಂಗಡ ಜಿಲ್ಲಾ ಅಧ್ಯಕ್ಷನಾಗಿ ನನ್ನನ್ನು ನೇಮಕ ಮಾಡಿರುವುದು ಸಂತಸ ತಂದಿದೆ. ಕಾಂಗ್ರೆಸ್ ಪಕ್ಷ ನೀಡಿರುವ ಹುದ್ದೆಯನ್ನು ನಿಭಾಯಿಸಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿಯೂ ಕಾಂಗ್ರೆಸ್ನ ಪರಿಶಿಷ್ಟ ಪಂಗಡ ವಿಭಾಗವನ್ನು ಸಂಘಟಿಸುವುದಾಗಿ ತಿಳಿಸಿದ್ದಾರೆ.
ಎಲ್ಲರೂ
ಕಮ್ಮಿ ಶುಗರ್ ಐತೆ.
ನಮ್ಮ ಸ್ನೇಹಿತರು, ಮಿತ್ರರಾಗಿರ್ತಕ್ಕಂಥ ಪಿಳ್ಳಣ್ಣ, ಸಂಪತ್ತು, ಮಂಜು ಅವರ ಇಡೀ ಗೆಳೆಯರ ಬಳಗ, ಬಹುಜನ ಸಮೈಕ್ಯ ಸಮಿತಿ, ಚಂದ್ರಣ್ಣ ಸ್ಟುಡಿಯೋ ಚಂದ್ರಣ್ಣು, ವೆಂಕಟೇಶು, ಅರುಣು, ಅಭಿಲಾಷು ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಇವತ್ತು ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ವಿಭಾಗದ ಅಧ್ಯಕ್ಷರನ್ನಾಗಿ, ಜಿಲ್ಲಾ ಅಧ್ಯಕ್ಷರನ್ನಾಗಿ ಪಕ್ಷ ನೇಮಕ ಮಾಡಿರೋದ್ರಿಂದ ಎಲ್ಲ ಸ್ನೇಹಿತರು ಕೂಡ ಬಂದು ನೀವೊಂದು ಸನ್ಮಾನವನ್ನು ಸ್ವೀಕಾರ ಮಾಡಬೇಕಂತೇಳಿ ಹೇಳಿದ್ರು. ನಮ್ಮ ಜೀವನದುದ್ದಕ್ಕೂ ಕೂಡ ನಮಗೆ ಸ್ಫೂರ್ತಿಯ ಚಿಲುಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಸ್ಫೂರ್ತಿಯ ಇರೋದ್ರಿಂದನೇ ನಾವು ಇಲ್ಲಿವರೆಗೂ ಕೂಡ ಬೆಳೆದಿರ್ತಕ್ಕಂಥದ್ದು. ಇವತ್ತು ನನಗೂ ಮತ್ತು ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಮುರಳಿ ಅವರಿಗೆ, ಮೈಲಾಂಡಹಳ್ಳಿ ಮುರಳಿ ಅವ್ರಿಗೆ ಇಬ್ಬರಿಗೂ ಕೂಡ ಸನ್ಮಾನ ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಕೂಡ, ಎಲ್ಲ ಗೆಳೆಯರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಾನು ಆಯ್ಕೆ ಆಗಲಿಕ್ಕೆ ಜಿಲ್ಲೆಯ ಎಲ್ಲ ಶಾಸಕರು, ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಈಗಾಗಲೇ ಎಲ್ಲ ಕಡೆ ಹೋಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಇನ್ನೂ 4-5 ತಾಲೂಕುಗಳಿಗೆ ಹೋಗಬೇಕಾಗಿರೋದ್ರಿಂದ ಮುಂದೆ ಮಾತಾಡೋಣ. ಇವತ್ತಿನ ಮಟ್ಟಿಗೆ ಇವತ್ತು ನಮ್ಮ ಕರೆದು ಅಭಿನಂದನೆ ಸಲ್ಲಿಸಿರ್ತಕ್ಕಂಥ ಎಲ್ರಿಗೂ ಕೂಡ, ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಬಾಲಗೋವಿಂದಣ್ಣ ಇದ್ದಾರೆ, ನಾಗೇಶ್ ಇದ್ದಾನೆ, ಎಲ್ಲ ಸ್ನೇಹಿತರು ಕೂಡ ಇದ್ದಾರೆ. ಹಾಗಾಗಿ ಇವತ್ತು ಸನ್ಮಾನ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಿಮ್ಗೆಲ್ರಿಗೂ ಗೊತ್ತು, ನಾವು ಕೂಡ ಮೊದಲಿಂದನೂ ಕೂಡ ಇಡೀ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಅವರ ಹೆಸರಲ್ಲಿ ಇಡೀ ಸಂಘಟನೆಯನ್ನು ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಾಲ್ಮೀಕಿ ಸಂಘಟನೆಯಲ್ಲೂ ಕೂಡ ಅವಿರತವಾಗಿ ಜಿಲ್ಲೆಯಾದ್ಯಂತನೂ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ನಾವು ಕೂಡ ಜನಗಳಿಗೆ ಆಗಿಂದಾಗೆ ಕಷ್ಟಕ್ಕೆ ಸ್ಪಂದಿಸಿದ್ದೇವೆ. ಆ ಕಷ್ಟದ ಪ್ರತಿಫಲವಾಗಿ ನಮ್ಮನ್ನು ಕಾಂಗ್ರೆಸ್ ಪಕ್ಷದಲ್ಲಿ ನಗರಸಭಾ ಸದಸ್ಯರನ್ನು ಕೂಡ ಮಾಡಿದ್ದಾರೆ. ಈಗ ಸಹೋದರ ಮುನಿಯಪ್ಪ ಏನು ಹೇಳಿದ್ರು ಅದು ಅಕ್ಷರಾಂಶ ಸತ್ಯ. ಕಾಂಗ್ರೆಸ್ ಅಂದರೆ SC ST, SC ST ಅಂದರೆ ಕಾಂಗ್ರೆಸ್. 100 ಜನ ಹೇಳ್ಬೋದು ಅಂಬೇಡ್ಕರ್ನ ಸೋಲ್ಸ್ಬಿಟ್ರು ಅದು ಇದೆಲ್ಲ, ಯಾರಿಗೂ ಕೂಡ ನೈಜ ಸತ್ಯ ಗೊತ್ತಿಲ್ಲ. ಅಂಬೇಡ್ಕರ್ ಅವರನ್ನು ಯಾರು ಸೋಲ್ಸಿದ್ರು, ಜನಸಂಘ ಎಲ್ಲಿ ಉಟ್ಕೊಂತು, ಅಂಬೇಡ್ಕರ್ನ ಎಲ್ಲಿ ಸೋಲ್ಸ್ತು ಅಂತಕ್ಕಂಥದ್ದು ಅದೇ ಚರ್ಚೆ ಮಾಡ್ತಕ್ಕಂಥ ಜನಗಳು ಭಾಳ ಇದ್ದಾವೆ. ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯಲ್ಲಿ ನಮ್ಮ ಇತಿಮಿತಿಯಲ್ಲಿ ಇಡೀ 6 ತಾಲೂಕುಗಳಲ್ಲೂ ಕೂಡ ಪಕ್ಷವನ್ನು ಪರಿಣಾಮಕಾರಿಯಾಗಿ, ಪರಿಶಿಷ್ಟ ಪಂಗಡದ ವಿಭಾಗವನ್ನು ಪರಿಣಾಮಕಾರಿಯಾಗಿ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ 6 ತಾಲೂಕುಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಜಯಗಳಿಸ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲರೂ ಒಟ್ಟಿಗೆ ತೊಗೊಂಡೋಗಿ ಮಾಡ್ತೀವಿ. ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೊಗೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಎಲ್ಲರನ್ನೂ ಕೂಡ ವಿಶ್ವಾಸ ಗಳಿಸ್ತೇವೆ ಅಂತಕ್ಕಂಥ ನಂಬಿಕೆ ನಮಗಿದೆ.
ಏನು ಇಲ್ಲಿ ನಮ್ಮ ನಚಿಕೇತ್ ನಿಲಯದಲ್ಲಿ ನನಗೆ ಮತ್ತು ನಮ್ಮ ಅಣ್ಣ ಸನ್ಮಾನದ ಅಂಬರೀಷ್ ಅಣ್ಣವ್ರಿಗೆ ಏನು ಸನ್ಮಾನ ಕಾರ್ಯಕ್ರಮ ಇಲ್ಲಿ ಇಟ್ಕೊಂಡಿದ್ದಾರೆ. ಹಿಂದೆ ಒಂದು ಸರಿ ನಮ್ಮ ಎರಡೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಇಟ್ಕೊಂಡಿದ್ರು. ಅವತ್ತು ನಾನು ಬರೋಕ್ಕಾಗಲಿಲ್ಲ. ಇವತ್ತು ಅಂಬರೀಷ್ ಅಣ್ಣವ್ರ ಜೊತೆ ನಾವು ಸೇರ್ಕೊಂಡು ಇವತ್ತು ಸನ್ಮಾನ ಇಟ್ಕೊಂಡಿದ್ದೀವಿ. ಬರಬೇಕಂತ ಹೇಳಿದಾಗ ನಾವು ಬಂದಿದ್ದೀವಿ. ಇದನ್ನು ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಪಿಳ್ಳಪ್ಪಣ್ಣವರು ಮತ್ತು ಎಲ್ಲ ಸಂಪತ್ತಣ್ಣವರು, ಚಂದ್ರು, ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಸಂಪತ್ತು, ಚಂದ್ರು.
ಅದೇ ರೀತಿ ಗ್ರಾಮಾಂತರ ಅಧ್ಯಕ್ಷನಾಗಿ ನಾನು ಆಯ್ಕೆ ಮಾಡಿರುವಂಥ ನಮ್ಮ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಲೀಡರ್ಗೆ ಮತ್ತು ಶಾಸಕರಿಗೆ ಮತ್ತು ಎಲ್ಲ MLC ಅವ್ರಿಗೆ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಮತ್ತು ರಾಜ್ಯ ಅಧ್ಯಕ್ಷರಿಗೆ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತೀನಿ. ಉದ್ದೇಶ ಇಷ್ಟೇ, ಕಾಂಗ್ರೆಸ್ಸು ಇಲ್ಲ ಅಂತ ಹೇಳ್ತಾ ಇದ್ರು, ಈಗ ಕಾಂಗ್ರೆಸ್ ಇದೆ ಅಂತ ತೋರಿಸ್ಬೇಕು. ಅದು ನಮ್ಮದು. ಈಗ ನಮ್ಮ ಎಲ್ಲ ಅಧ್ಯಕ್ಷರು, ಎಲ್ಲ ಹೊಸ ಏನು ಟೀಮ್ ಆಗ್ತಾಯಿದೆ, ಎಲ್ಲರ ಮೇಲೆ ಜವಾಬ್ದಾರಿ ಇದೆ. ಅದನ್ನು ನಾವು ಮಾಡ್ಕೊಂಡು ಹೋಗ್ತೀರಿ. ಪಕ್ಷ ಏನು ಕೆಲಸ ಕೊಡ್ತದೋ ಪಕ್ಷ ಕಟ್ಟುವಂಥ ಕೆಲಸ ಇನ್ನು ಮುಂದಿನ ತಿಂಗಳೇ ಮಾಡ್ಕೊಂಡು ಹೋಗ್ತೀರಿ. ಅಪ್ಸರಣ್ಣ ಟೌನಲ್ಲಿ ಆಗಿದ್ದಾರೆ. ಅಪ್ಸರಣ್ಣ ಮತ್ತು ಅಂಬರೀಷ್ ಅಣ್ಣವರು ನಾವೆಲ್ಲ ಜೊತೆಯಲ್ಲಿ ಇರುವಂಥವ್ರೆ. ನಮಗೇನು ಭಿನ್ನಾಭಿಪ್ರಾಯ ಇರೋದಿಲ್ಲ. ಇನ್ನು ಮುಂದಕ್ಕೆ ಯಾವುದೇ ರೀತಿ ತೊಂದರೆ ಏನೇ ಬಂದರೂ ಪಾರ್ಟಿದಲ್ಲಿ ಅದನ್ನು ಅಲ್ಲೇ ತೀರ್ಮಾನ ಮಾಡಿಕೊಂಡು ನಾವು ಸರಿದೋಡ್ಕೊಂಡು ಪಾರ್ಟಿ ಕಟ್ಟುವಂಥ ಕೆಲಸ ಮಾಡ್ತೀರಿ. ಮತ್ತು ಈಗ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲಾಧ್ಯಕ್ಷರು ಯಾರ್ಯಾರು ಇದ್ದಾರೋ ಮತ್ತು ಪಾರ್ಟಿಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವ್ರನ್ನೆಲ್ಲ ಮಾಡದೇ ಇರೋರ್ನ ಕೂಡ ಅವ್ರನ್ನ ಆಕ್ಟಿವ್ ಮಾಡಿ ಅವ್ರದ್ದೆಲ್ಲ ವಿಶ್ವಾಸ ತಗೊಂಡು ಇಲ್ಲಿ ಇನ್ನೂ ಪಾರ್ಟಿ ಕಟ್ಟಿ ಇನ್ನೂ ಹೆಚ್ಚಾಗಿ ಇಲ್ಲಿ ಯಾವ್ದ್ಯಾವ್ದು ಕಾಂಗ್ರೆಸ್ ಸೋತಿದೆ ಎಲ್ಲ ಕಾಂಗ್ರೆಸ್ ಗೆಲ್ಲುವಂಥ ಕೆಲಸ ಮಾಡಬೇಕಾಗಿದೆ. ಅದು ಆ ಕೆಲಸದಲ್ಲಿ ನಾವು ಮುಂದೆ ಹೋಗ್ತೀವಿ ಅಂತ ಹೇಳಿ.